ಎಲ್ರಿಗೂ ನಮಸ್ತೆ. ನಾನು ಸುಂದರೇಶ್ KS. ಎಲ್ರಿಗೂ Samarth academy YouTube channel ಪರವಾಗಿ ಇವತ್ತಿನ ತರಗತಿಗೆ ವಿಶೇಷವಾದಂಥ ಸ್ವಾಗತ. UGC NET June 2025 29/6/2025ರಂದು ಪರೀಕ್ಷೆ ನಡೆದಿತ್ತು ಕನ್ನಡ. ಅದಕ್ಕೆ ಸಂಬಂಧಪಟ್ಟಂತೆ ತಾತ್ಕಾಲಿಕ ಕೀ ಉತ್ತರಗಳನ್ನು ಪ್ರಕಟ ಮಾಡಿದರು. ಈಗ ಅಂತಿಮ ಕೀ ಉತ್ತರಗಳನ್ನು ಪ್ರಕಟ ಮಾಡಿದ್ದಾರೆ. ಇದು ಮೊದಲನೇ ಮಾಹಿತಿ. ಅದ್ರ ಜೊತೆಗೆ ಎರಡನೇ ಮಾಹಿತಿ, UGC NET June 2025 subject category wise cut ಆಫ್ನ announce ಮಾಡಿದ್ದಾರೆ. ನಿಮಗೆ ಅವಶ್ಯಕತೆ ಇದ್ದರೆ PG ಅಂದರೆ MA PG ಮಾಡಿ UGC NET exam ತಗೊಳ್ಳುವಂಥವರಿಗೆ ಮುಂದೆ ಬೇಕಾಗುತ್ತೆ. 50 ಪುಟದಲ್ಲಿದೆ. ನಿಮಗೆ ಯಾವ ಸಬ್ಜೆಕ್ಟ್ ಸಂಬಂಧಪಡುತ್ತೆ ಆ ಸಬ್ಜೆಕ್ಟ್ನ ನೀವು ನೋಡ್ಕೊಳ್ಳಿ. ಇದು ವೆಬ್ಸೈಟಲ್ಲೂ ಸಿಗುತ್ತೆ, ನಾನು ಟೆಲಿಗ್ರಾಮ್ ಚಾನಲಲ್ಲೂ ಹಾಕಿದ್ದೀನಿ. UGC NET June 2025ರ ಪ್ರಶ್ನೆ ಪತ್ರಿಕೆ ಮತ್ತು ಕೀ ಉತ್ತರಗಳು, ಅಂತಿಮ ಕೀ ಉತ್ತರಗಳು, ಇದೆರಡನ್ನು ಟೆಲಿಗ್ರಾಮ್ ಚಾನಲಲ್ಲಿ ನಾನು PDF ಹಾಕಿದ್ದೀನಿ. ನಾನು ಟೆಲಿಗ್ರಾಮ್ ಚಾನಲ್ ಲಿಂಕನ್ನು ಪಿನ್ ಮಾಡಿದ್ದೀನಿ ಕಾಮೆಂಟ್ಸ್ ಬಾಕ್ಸಲ್ಲಿ ಅಥವಾ ಡಿಸ್ಕ್ರಿಪ್ಷನಲ್ಲಿ ಅದಿದೆ. ಅಲ್ಲಿ ನೀವು ಜಾಯಿನ್ ಆದರೆ ನಿಮಗಲ್ಲಿ ಡೌನ್ಲೋಡ್ ಮಾಡ್ಕೋಬೋದು. ಅಥವಾ ನಾನೇ ವಿಶ್ಲೇಷಣೆಗೆ ಒಳಪಡಿಸ್ತಾ ಇದ್ದೀನಿ, ಅದನ್ನೇ ನೀವು ಒಂದು ಕಡೆ ಬರೆದಿಟ್ಕೊಳ್ಳಿ. ಎಲ್ರಿಗೂ ನಮಸ್ತೆ. ಆಡಿಯೋ ವಿಡಿಯೋ ಎಲ್ಲ ಕ್ಲಿಯರ್ ಇದೆಯಾ? ಆಡಿಯೋ ವಿಡಿಯೋ ಎಲ್ಲ ಸರಿ ಇದೆ ಅಂತ ಹೇಳ್ಬಿಟ್ಟು ಒಂದು ಮೆಸೇಜ್ ಮಾಡಿದ್ರೆ ತರಗತಿಯನ್ನು ಆರಂಭ ಮಾಡ್ತೀನಿ. ಮೊದಲು ಸಾಮಾನ್ಯ ಕನ್ನಡಕ್ಕೆ ಬೇಕಾದಂಥ ಸರಳವಾದಂಥ ಪ್ರಶ್ನೆಗಳನ್ನ ನಾನು ವಿಶ್ಲೇಷಣೆಗೆ ಒಳಪಡಿಸ್ತಾ ಹೋಗ್ತಾ ಇದ್ದೀನಿ. ಅನಂತರ ಕಠಿಣವಾದಂಥ ಪ್ರಶ್ನೆಗೆ ಪ್ರವೇಶ ಮಾಡ್ತೀನಿ. ಖಗೇಂದ್ರ ಮಣಿ ದರ್ಪಣಂ ಕೃತಿಯ ಕರ್ತೃ. ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ರಂಶಿ ಮುಗ್ಲಿಯವರ ಕನ್ನಡ ಸಾಹಿತ್ಯ ಚರಿತ್ರೆ ಪುಸ್ತಕದಲ್ಲಿ ಪಂಪಪೂರ್ವಯುಗ, ಪಂಪಯುಗ, ಬಸವಯುಗ, ಕುಮಾರವ್ಯಾಸ ಯುಗ ಅಂತ ವಿಭಾಗ ಕ್ರಮವನ್ನು ಮಾಡಿಕೊಂಡಿದ್ದಾರೆ. ಆ ವಿಭಾಗ ಕ್ರಮದಲ್ಲಿ ಒಂದು ರೀತಿ ಚಾರ್ಟ್ ರೀತಿ ಇದೆ. ಅದನ್ನು ನೀವು ಓದ್ಕೊಂಡ್ರೆ ನಿಮಗಲ್ಲಿ ಕವಿ, ಮತ, ಕೃತಿ, ಕೃತಿ ಪ್ರಕಾರ ಮತ್ತು ರಾಜಾಶ್ರಯ ಇವೆಲ್ಲ ತಿಳಿತಾರೆ. ಖಗೇಂದ್ರ ಮಣಿದರ್ಪಣ ಒಂದನೇ ಮಂಗರಾಜನ ಕೃತಿ.
ಕೇಶಿರಾಜ ಶಬ್ದಮಣಿ ದರ್ಪಣ ಕನ್ನಡದ ಮೊದಲ ವ್ಯಾಕರಣಕಾರ, ಕನ್ನಡದ ಮೊದಲ ವ್ಯಾಕರಣ ಗ್ರಂಥ. ಷಡಕ್ಷರ ದೇವ, ರಾಜಶೇಖರ ವಿಲಾಸ, ಬಸವರಾಜ ವಿಲಾಸ, ಸಾರಿ ಬಸವರಾಜ ವಿಜಯಂ, ಋಷಭೇಂದ್ರ ವಿಜಯಂ, ರಾಜಶೇಖರ ವಿಲಾಸ, ಶಬರಶಂಕರ ವಿಲಾಸ, ಬಸವರಾಜ ವಿಜಯಂ ಅಥವಾ ಋಷಭೇಂದ್ರ ವಿಜಯಂ. ಮೂರು ಚಂಪು ಕಾವ್ಯಗಳು. ರಾಜಶೇಖರ ವಿಲಾಸದಲ್ಲಿ ತಿರುಕೊಳವಿನಾಚಿ ಪ್ರಸಂಗ ಅಂತ ಒಂದು ನೋಟ್ ಮಾಡ್ಕೊಳ್ಳಿ. ತಿರುಕೊಳವಿನಾಚಿ ಪ್ರಸಂಗ ಯಾವ ಕೃತಿಯಲ್ಲಿ ಕಂಡುಬರುತ್ತದೆ? ಷಡಕ್ಷರ ದೇವನ ರಾಜಶೇಖರ ವಿಲಾಸ ಅಥವಾ ವಿಳಾಸ, ಲಕಾರ ಇರುತ್ತೆ, ವಿಲಾಸ ಅಥವಾ ವಿಳಾಸ. ಸಂಸ್ಕೃತದ ಲಕಾರಕ್ಕೆ ಕನ್ನಡದಲ್ಲಿ ಬಳಕೆಯಾಗುವಂಥ ಲಕಾರ, ಅದನ್ನು ಕ್ಷಳ ಅಂತ ವ್ಯಾಕರಣದ ಪರಿಭಾಷೆಯಲ್ಲಿ ಗುರುತಿಸ್ತೀವಿ. ಪ್ರಶ್ನೆ 96, ಕನ್ನಡದಲ್ಲಿ ಗ್ರಂಥ ಸಂಪಾದನೆ ಮೊದಲು ಮಾಡಿದವರು? Hermann Mogling, G F Fleet, Ferdinand F Kittel, R F Kittel, B L Rice. ಇವರೆಲ್ಲರೂ ಗ್ರಂಥ ಸಂಪಾದನೆ ಮಾಡ್ತಾರೆ. ಹಳಗನ್ನಡ, ನಡುಗನ್ನಡ ಕಾವ್ಯಗಳು ಅಥವಾ ಕೃತಿಗಳು ತಾಳೆಗರಿ ಮೇಲೆ ಬರಿತಾ ಇದ್ರು. ಆ ತಾಳೆಗರಿ ಮೇಲೆ ಬರೆದಂಥ ಕೃತಿಗಳು ಅಥವಾ ಪ್ರತಿಗಳು ಅವೆಲ್ಲ ನಮಗೆ 18, 19ನೇ ಶತಮಾನದಲ್ಲಿ ಲಭ್ಯವಾದಾಗ, ಉದಾಹರಣೆಗೆ ಕೇಶಿರಾಜನ ಶಬ್ದಮಣಿ ದರ್ಪಣ ಸುಮಾರು 150ಕ್ಕೂ ಹೆಚ್ಚು ಪ್ರತಿಗಳು ಸಿಗ್ತವೆ, 20ಕ್ಕಿಂತ ಹೆಚ್ಚು ಸ್ಥಳಗಳಲ್ಲಿ ಲಭ್ಯ ಆಗ್ತವೆ. ಅವನ್ನೆಲ್ಲ ತಗೊಂಡು ಅವುಗಳನ್ನೆಲ್ಲ ಓದಿ ಅದರಲ್ಲಿ ಇರ್ತಕ್ಕಂಥ ಸ್ಖಾಲಿತ್ಯ ಅಂದರೆ ಲೋಪದೋಷಗಳು, ಗ್ರಂಥ ಸಂಪಾದನೆಯಲ್ಲಿ ಸ್ಖಾಲಿತ್ಯ ಅಂತ ಗುರುತಿಸ್ತಾರೆ ಅವನ್ನೆಲ್ಲ ಓದಿ ಸರಿರೂಪವನ್ನು ಗುರುತಿಸಿ ತಿದ್ದುಪಡಿ ಮಾಡಿ ಗ್ರಂಥ ರೂಪದಲ್ಲಿ ಪ್ರಕಟ ಮಾಡೋದಕ್ಕೆ ಗ್ರಂಥ ಸಂಪಾದನೆ ಅಂತ ಗುರುತಿಸ್ತೀವಿ. ಈಗ ಕೇಶಿರಾಜನ ಶಬ್ದಮಣಿ ದರ್ಪಣವನ್ನು ಮೊದಲು ಸಂಪಾದನೆ ಮಾಡಿದಂಥವ್ರು ಜೆ ಗ್ಯಾರೆಟ್, ಆಮೇಲೆ ಶಾಸ್ತ್ರೀಯವಾಗಿ ಸಂಪಾದನೆ ಮಾಡಿದಂಥವ್ರು ಕಿಟಲ್. ಕನ್ನಡದಲ್ಲಿ ಗ್ರಂಥ ಸಂಪಾದನೆ ಮೊದಲು ಮಾಡಿದವರು, ಇದು ಪ್ರಶ್ನೆ ಮೊದಲು ಒಂದು 3-4 ಸಾರಿ ಬಂದಿದೆ. ಅಲ್ಲಿ ಕರ್ನಲ್ ಮೆಕಂಜಿ ಅಂತ, ಅಂದರೆ ಒಂದು ಹಸ್ತಪ್ರತಿಗಳನ್ನ ಸಂಗ್ರಹ ಮಾಡಿದಂಥವ್ರು ಕರ್ನಲ್ ಮೆಕಂಜಿ ಅಂತಲೇ ಆನ್ಸರ್ ಬಿಟ್ಟಿದ್ದಾರೆ. ಇಲ್ಲಿ ಗ್ರಂಥ ಸಂಪಾದನೆ, ಅಲ್ಲಿ ಹಸ್ತಪ್ರತಿಗಳ ಸಂಗ್ರಹ ಕಾರ್ಯ ಅಂತ ಇತ್ತು.
ಹಾಗಾಗಿ ಪ್ರಶ್ನೆನ ಕರೆಕ್ಟಾಗಿ ನೋಡ್ಕೊಳ್ಳಿ. ಕನ್ನಡದಲ್ಲಿ ಗ್ರಂಥ ಸಂಪಾದನೆ ಮೊದಲು ಮಾಡಿದವರು ಹರ್ಮನ್ ಮೋಗ್ಲಿ. ಹಾಗೆ ಹಸ್ತಪ್ರತಿಗಳ ಸಂಗ್ರಹ ಕಾರ್ಯ ಮಾಡಿದಂಥವ್ರು ಕರ್ನಲ್ ಮೆಕೆಂಜಿ. ಹಸ್ತಪ್ರತಿಗಳನ್ನ ಸಂಗ್ರಹ ಮಾಡಿದ್ಮೇಲೆ ನಾವು ಗ್ರಂಥ ಸಂಪಾದನೆ ಮಾಡ್ಲಿಕ್ಕೆ ಸಾಧ್ಯ. ಮತ್ತು ಗ್ರಂಥ ಸಂಪಾದನೆ ಮೊದಲನೇ ಸ್ಟೇಜು ಹಸ್ತಪ್ರತಿಗಳ ಸಂಗ್ರಹ. ನಿಮಗೆ ಮುಂದೆ ಯಾವ ಥರ ಪ್ರಶ್ನೆಗಳು ಬರ್ತವೆ ಅಂದರೆ, GF fleet ಯಾವ್ಯಾವ ಕೃತಿ ಗ್ರಂಥ ಸಂಪಾದನೆ ಮಾಡಿದ್ದಾರೆ, ಕಿಟಲ್ ಯಾವ್ದು ಮಾಡಿದ್ದಾರೆ, BL rice ಯಾವ್ದು ಮಾಡಿದ್ದಾರೆ. ಈಗ ಉದಾಹರಣೆಗೆ ಫರ್ಡಿನೆಂಡ್ ಡಿ ಕಿಟಲ್ಲು ಕೇಶಿರಾಜನ ಶಬ್ದಮಣಿ ದರ್ಪಣವನ್ನು ಮೊದಲ ಬಾರಿಗೆ ಶಾಸ್ತ್ರೀಯವಾಗಿ ಮಾಡ್ತಾರೆ. ಆನಂತರ ಒಂದನೇ ನಾಗವರ್ಮನ ಛಂದೋಂಬುದಿ ಮಾಡ್ತಾರೆ. ಈ ರೀತಿ BL rice ಲಕ್ಷ್ಮೀಶನ ಜೈಮಿನಿ ಭಾರತ ಮಾಡ್ತಾರೆ. ಈ ಥರ ನೀವು ಕರೆಕ್ಟಾಗಿ ನೋಡೊಂದು ಕಡೆ ನೋಟ್ ಮಾಡ್ಕೊಳ್ಳಿ, ಮುಂದೆ ಆ ರೀತಿ ಪ್ರಶ್ನೆಗಳು ಬರ್ತವೆ. 96ನೇ ಪ್ರಶ್ನೆ, ಪ್ರಾಸ ಕನ್ನಡ ಕಾವ್ಯಮೀಮಾಂಸೆಯ ವಿಶಿಷ್ಟ ಲಕ್ಷಣ ಎಂದು ಮೊದಲು ಗುರುತಿಸಿದವರು. ಕಾವ್ಯಮೀಮಾಂಸೆ ಅಂದರೆ ಕಾವ್ಯತತ್ವವನ್ನು ಕುರಿತು ಚರ್ಚಿಸುವಂಥ ಶಾಸ್ತ್ರ. ಕಾವ್ಯತತ್ವ ಅಂದರೆ ಕವಿ, ಕಾವ್ಯ, ಪ್ರತಿಭೆ, ವ್ಯುತ್ಪತ್ತಿ, ಕಾವ್ಯದ ಗುಣ, ದೋಷ, ಕಾವ್ಯದಲ್ಲಿ ಯಾವುದು ಮುಖ್ಯ ಯಾವುದು ಅಮುಖ್ಯ, ಇವುಗಳನ್ನು ಚರ್ಚೆ ಮಾಡುವಂಥದ್ದು. ಇಲ್ಲಿ ಎಕ್ಸಾಮ್ ಬರೆಯೋರು ಸ್ವಲ್ಪ ಗಮನಿಸಬೇಕು. 2 ಹಳಗನ್ನಡ, 2 ಹೊಸಗನ್ನಡ ಕೊಟ್ಟಿದ್ದಾರೆ ಅಂದರೆ ಅಲ್ಲಿ ಸ್ವಲ್ಪ ಪ್ರಶ್ನೆ ಸ್ವಲ್ಪ ಟ್ರಿಕ್ಕಿಯಾಗಿದೆ ಅಂತಲೇ ಅರ್ಥ. ಒಂದು, ಪ್ರಾಸವು ಕನ್ನಡ ಕಾವ್ಯಮೀಮಾಂಸೆಯ ವಿಶಿಷ್ಟ ಲಕ್ಷಣ ಎಂದು ಮೊದಲು ಗುರುತಿಸಿದವರು ಯಾರು ಅಂತ. ಈ ಥರದ ಕೆಲಸಗಳೆಲ್ಲ ನಡೆಯೋದು ಹೊಸಗನ್ನಡದಲ್ಲಿ. ಒಂದು ಹೊಸಗನ್ನಡದಲ್ಲಿ ನಡೆಯುವಂಥದ್ದು. ಒಂದು ವೇಳೆ ಪ್ರಶ್ನೆಗೆ ಅದೇ ಉತ್ತರ ಆಗಿದ್ರೆ 2 ಜನ ಹೊಸಗನ್ನಡದವರು, 4 ಜನನು ಹೊಸಗನ್ನಡ ವಿದ್ವಾಂಸರ ಹೆಸರುಗಳೇ ಇರ್ತಾ ಇದ್ದು. ಅಲ್ಲಿ 2 ಹಳಗನ್ನಡ ಹೆಸರುಗಳನ್ನ ಕೊಟ್ಟಿದ್ದಾರೆ ಅಂದರೆ ಸ್ವಲ್ಪ ಈ ಥರ ಪ್ರಶ್ನೆಗಳು ಬಂದಾಗ, ಈ ಥರ ಪ್ರಶ್ನೆಗಳು ತುಂಬ ಉತ್ತರ ಆನ್ಸರ್ ಮಾಡೋಕ್ಕೆ, ಉತ್ತರಗಳನ್ನ ಮಾಡೋಕ್ಕಾಗಲ್ಲ. 1, 2, 3, 4 ಪ್ರಶ್ನೆ ಮಾಡ್ಬೋದು ನೀವು. ಹಾಗಾಗಿ ನಾಗವರ್ಮ ಮತ್ತು ಶ್ರೀವಿಜಯ. ನಾಗವರ್ಮನಿಗಿಂತ ಮೊದಲು ಬರುವಂಥದ್ದು ಶ್ರೀವಿಜಯ. ಶ್ರೀವಿಜಯನ ಕವಿರಾಜ ಮಾರ್ಗದಲ್ಲಿ ಪ್ರಾಸದ ವಿಚಾರ ಬರುತ್ತೆ. ಹಾಗಾಗಿ ಸ್ವಲ್ಪ ಈ ರೀತಿ ನೀವು ಗೆಸ್ ಮಾಡ್ಬೇಕಾದ್ರೆ ಇವೆಲ್ಲ ನಿಮ್ಮ ಗಮನದಲ್ಲಿರಲಿ.
ಕೆಲವು ಸ್ಪರ್ಧಾತ್ಮಕ ಪರೀಕ್ಷೆಗೆ ಓದ್ತಾ ಇರ್ತಕ್ಕಂಥ ಪ್ರಶ್ನೆಗಳು ಬರ್ತಿರ್ತವೆ. ಕೆಲವು ಅಭ್ಯರ್ಥಿಗಳು ನನಗೆ ಕಳಿಸ್ಕೊಡ್ತಿರ್ತಾರೆ. ನಿನ್ನೆ ಟೆಲಿಗ್ರಾಮ್ ಚಾನಲಲ್ಲಿ ಒಬ್ಬರು ಮೆಸೇಜ್ ಮಾಡಿದರು, ನಮಸ್ತೆ ಸರ್, ಕನ್ನಡ ಸಮಾನಾರ್ಥಕ ಮತ್ತು ಪದಗಳ ಅರ್ಥಗಳಿಗೆ ಸಂಬಂಧಿಸಿದಂತೆ KPSC ಪರೀಕ್ಷೆಗೆ ಎಲ್ಲಿಂದ ಬರುತ್ತೆ ಸರ್ ಅಂತ ಒಂದು, ಇನ್ನೊಂದು ಯಾವ ಪುಸ್ತಕವನ್ನು ರೆಫರ್ ಮಾಡಬೇಕು ದಯವಿಟ್ಟು ತಿಳಿಸಿ ಅಂತ. ಯಾವುದೇ ಸ್ಪರ್ಧಾತ್ಮಕ ಪರೀಕ್ಷೆಗೆ ಓದ್ತಾ ಇರ್ತಕ್ಕಂಥ ಯಾವುದೇ ಅಭ್ಯರ್ಥಿಗಳು ಈ ಪುಸ್ತಕದಿಂದ ಪ್ರಶ್ನೆ ಬರುತ್ತೆ, ಈ ಪುಸ್ತಕದಿಂದ ಪ್ರಶ್ನೆ ಬರಲ್ಲ ಅಂತ ಓದೋಕ್ಕಾಗಲ್ಲ. ಅದರಲ್ಲೂ ಈಗ ಓದೋಕ್ಕಾಗಲ್ಲ. ಒಂದು 2015ಕ್ಕಿಂತ ಮುಂಚೆ ಓದ್ಬೋದಿತ್ತು, ಈಗ ಓದೋಕ್ಕಾಗಲ್ಲ. ಎರಡನೇದು, ಒಂದು ಪುಸ್ತಕದಿಂದ ಒಂದು ಎಕ್ಸಾಮಲ್ಲಿ ಪ್ರಶ್ನೆಗಳು ಬಂದಿದ್ರೆ ಇನ್ನೊಂದು ಎಕ್ಸಾಮಲ್ಲಿ ಬರಲ್ಲ, ಅಥವಾ ಈ ಎಕ್ಸಾಮಲ್ಲಿ ಬಂದಿಲ್ಲ ಅಂದರೆ ಇನ್ನೊಂದು ಎಕ್ಸಾಮಲ್ಲಿ ಬರ್ತವೆ. ಹಾಗಾಗಿ ಈ ಪುಸ್ತಕದಿಂದ ಬರ್ತವೆ, ಈ ಪುಸ್ತಕದಿಂದ ಬರುತ್ತೆ ಅಂತ ನಾವು ಅಥವಾ ನೀವು ಪ್ರಿಪ್ರೇಷನ್ ಮಾಡೋಕ್ಕಾಗಲ್ಲ. ಇದು ಒಂದು ಗಮನದಲ್ಲಿರಲಿ ನಿಮಗೆ. ಇನ್ನು ಎರಡನೇ ವಿಚಾರ, ನೀವು ಪುಸ್ತಕಗಳನ್ನ ಆಯ್ಕೆ ಮಾಡ್ಕೋಬೇಕಾದ್ರೆ ರೆಫರೆನ್ಸ್ ಬುಕ್ ಅಂತ ಸೆಲೆಕ್ಟ್ ಮಾಡ್ಕೋಬೇಕು. ಯಾವ ಪುಸ್ತಕವನ್ನು ರೆಫರ್ ಮಾಡಬೇಕು ತಿಳಿಸಿ ಅಂತ. ಎರಡನೇ ಪ್ರಶ್ನೆನಲ್ಲೇ ಅವ್ರಿಗೆ ಉತ್ತರ ಇದೆ. ಅಂದರೆ ಯಾವುದೇ ಸ್ಪರ್ಧಾತ್ಮಕ ಪರೀಕ್ಷೆ ಇರಲಿ, ಯಾವುದೇ ವಿಷಯ ಇರಲಿ, ಅಲ್ಲಿ ನೀವು ಈ ಪುಸ್ತಕದಿಂದ ಪ್ರಶ್ನೆ ಕೇಳ್ತಾರೆ, ಕೇಳಲ್ಲ, ಕೇಳಿದರೆ ಕೇಳ್ಬೋದು, ಈ ಥರ ಓದೋಕ್ಕಾಗಲ್ಲ. ರೆಫರೆನ್ಸ್ ಬುಕ್ ಅಂತ ಸೆಲೆಕ್ಟ್ ಮಾಡಿಕೊಂಡ್ರೆ ಆ ರೆಫರೆನ್ಸ್ ಬುಕ್ಕಿಂದ ನಿಮಗೆ ಜ್ಞಾನ ಸಿಗುತ್ತೆ. ಆ ಜ್ಞಾನ ಸಿಕ್ಕಿದಾಗ ನೀವು ಯಾವುದೇ ಪ್ರಶ್ನೆಗಳನ್ನ ಕೇಳಿದ್ರು ಅಟೆಂಡ್ ಮಾಡ್ಬೋದು. ಇದು ಒಂದು. ಅಥವಾ ಆ ರೆಫರೆನ್ಸ್ ಬುಕ್ ಇಟ್ಕೊಂಡೇ ಪ್ರಶ್ನೆ ಪತ್ರಿಕೆಗಳನ್ನ ತಯಾರು ಮಾಡೋದು. ಯಾವಾಗಲೂ ಈ ಗೈಡ್ ರೀತಿ ಇರ್ತಾವಲ್ಲ, ಅವನ್ನ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಪ್ರಶ್ನೆ ಪತ್ರಿಕೆ ತಯಾರು ಮಾಡೋಕ್ಕೆ ಬಳಸ್ಕೊಳಲ್ಲ. ಅದು ಯಾವ ಮೊದಲಿಂದಲೂ ಇರುವಂಥದ್ದು. ಹಾಗಾಗಿ ನೀವು ಅರ್ಥ ಮತ್ತು ಸಮಾನಾರ್ಥಕ ಪದಗಳಿಗೆ ಪಠ್ಯ ಪುಸ್ತಕಗಳು ನಿಮಗೆ ಒಂದನೇ ತರಗತಿಯಿಂದ, ಒಂದನೇ ತರಗತಿಯಲ್ಲಿ ಜಾಸ್ತಿ ಇರಲ್ಲ, ಐದನೇ ತರಗತಿಯಿಂದ ಪಠ್ಯ ಪುಸ್ತಕಗಳು ಸಿಗ್ತವೆ. 10ನೇ ತರಗತಿವರೆಗೆ 11, 12ನೇ ತರಗತಿ ಪಠ್ಯ ಪುಸ್ತಕ ಸಿಗ್ತವೆ. ಅವನ್ನ ತಗೊಳ್ಳಿ, ಅದರಲ್ಲಿರ್ತಕ್ಕಂಥ ಪದಗಳ ಅರ್ಥವನ್ನು ನೀವು ಬಳಸ್ಕೊಳ್ಳಿ. ಮತ್ತು ನಿಮಗೆ Second language, third language text book ಸಿಗ್ತವೆ, ಅವನ್ನ ತಗೊಳ್ಳಿ. ಫಸ್ಟ್ PU ಮತ್ತು ಸೆಕೆಂಡ್ PUCನಲ್ಲಿ ಆಪ್ಷನಲ್ ಕನ್ನಡ ಟೆಕ್ಸ್ಟ್ ಬುಕ್ ಸಿಗ್ತವೆ, ಅವನ್ನ ತಗೊಳ್ಳಿ. ಲ್ಯಾಂಗ್ವೇಜ್ ಟೆಕ್ಸ್ಟ್ ಬುಕ್ ಸಿಗ್ತವೆ, ಅವನ್ನ ತಗೊಳ್ಳಿ. ಅವೆಲ್ಲ ನಿಮಗೆ ಆನ್ಲೈನಲ್ಲೇ ಇದ್ದಾವೆ, ಅವನ್ನೇ ಬೇಕಾದ್ರೆ ಪ್ರಿಂಟೌಟ್ ತಗೋಬೋದು ಅಥವಾ ನೀವು ಬೇಕಾದ್ರೆ ಪುಸ್ತಕಗಳನ್ನ ಅಂಗಡಿಗಳಲ್ಲಿ ಕೊಂಡ್ಕೋಬೋದು. ಮೊದಲನೇ ಕೆಲಸ ಅದು. ಎರಡನೇದು ಕನ್ನಡ ಸಾಹಿತ್ಯ ಪರಿಷತ್ ಅವ್ರದ್ದು ಒಂದು ಕನ್ನಡ ರತ್ನಕೋಶ ಅಂತ ನಿಘಂಟಿದೆ, ಅದನ್ನು ತಗೊಳ್ಳಿ. ಮೂರನೇದು ಸಂಕ್ಷಿಪ್ತ ಕನ್ನಡ ನಿಘಂಟು ಅಂತ ಕನ್ನಡ ಸಾಹಿತ್ಯ ಪರಿಷತ್ ಅವ್ರದ್ದು ಒಂದು ನಿಘಂಟಿದೆ, ಅದನ್ನು ತಗೊಳ್ಳಿ. ಮತ್ತು ನಾಲ್ಕನೇದು ನಿಮಗೆ ಪಠ್ಯಪುಸ್ತಕಗಳು, ಯೂನಿವರ್ಸಿಟಿ ಲ್ಯಾಂಗ್ವೇಜ್ ಟೆಕ್ಸ್ಟ್ ಬುಕ್ ಮಾಡಿರ್ತಾರೆ, ಅವು ಎಲ್ಲವೂ ಎಲ್ಲ ಕಡೆ ಸಿಗಲ್ಲ. ಯಾವ್ಯಾವ ಸಿಗ್ತವೆ ಅವುಗಳಲ್ಲಿ ಸ್ವಲ್ಪ ಪದಗಳ ಅರ್ಥ, ಸಮಾನಾರ್ಥ, ನಾನಾರ್ಥ ಇರ್ತವೆ, ಅವನ್ನ ನೋಡ್ಕೊಳ್ಳಿ. ಇನ್ನು ಐದನೇ ಕೆಲಸ, ಪ್ಲೇಸ್ಟೋರಲ್ಲಿ ಒಂದು ಭಾರತ್ ವಾಣಿ ಅಂತ ಆಪ್ ಇದೆ. ಮೈಸೂರಿನ Central Institute of Indian Languages ಅವರು ಅಭಿವೃದ್ಧಿಪಡಿಸಿರ್ತಕ್ಕಂಥದ್ದು. ಅದರಲ್ಲಿ ಎಲ್ಲ ನಿಘಂಟುಗಳನ್ನು ಅಲ್ಲಿಗೆ ಲಿಂಕ್ ಮಾಡ್ಕೊಂಡಿದ್ದಾರೆ ಅಥವಾ ಸಂಗ್ರಹ ಮಾಡಿದ್ದಾರೆ. ನೀವು ಯಾವ್ದಾದ್ರು ಒಂದು ಪದ ಸರ್ಚ್ ಮಾಡಿದ್ರೆ ಯಾವ್ಯಾವ ನಿಘಂಟಲ್ಲಿ ಏನೇನು ಅರ್ಥ ಅಂತ ಇದೆ. ನೀವು ಅದನ್ನೆಲ್ಲ ಓದೋಕ್ಕಾಗಲ್ಲ, ಆದರೆ ನಿಮಗೆ ಬಿಡುವಿದ್ದಾಗ ಸ್ವಲ್ಪ ಒಂದೊಂದು ಪದ, ಎರಡೆರಡು ಪದ ನೋಡ್ತಾ ಇದ್ರಿ. ಮತ್ತು ಇದು ಸಮಾನಾರ್ಥಕ, ನಾನಾರ್ಥಕ, ವಿರುದ್ಧಾರ್ಥ, ಪದಗಳ ಅರ್ಥ ಇವೆಲ್ಲ ಒಂದು ದಿವಸದಲ್ಲಿ ಅಥವಾ ಒಂದು ವಾರ, ಒಂದು ತಿಂಗಳಲ್ಲಿ ತಿಳ್ಕೊಂಡು ಹೋಗಿ ಗ್ರಹಿಸ್ಕೊಂಡು ಎಕ್ಸಾಮ್ ಬರೆಯೋಕ್ಕಾಗಲ್ಲ. ಇದು ಲಾಂಗ್ ಟರ್ಮು ಓದುವಂಥದ್ದು, ಅದು ಗೊತ್ತಿರಲಿ ನಿಮಗೆ. ಕೆಲವೊಂದು ಟಾಪಿಕ್ ಈಗ ಸಂಧಿ ಸಮಾಸ ಒಂದು 3-4 ಗಂಟೆ ಕೂತ್ಕೊಂಡ್ರೆ ಓದ್ಕೊಂಡು ಅರ್ಥ ಮಾಡ್ಕೊಂಡು ಹೋಗಿ ಬರಿಬೋದು. ಅದು ಶಾರ್ಟ್ ಟರ್ಮಲ್ಲಿ ಓದುವಂಥದ್ದು. ಲಾಂಗ್ ಟರ್ಮಲ್ಲಿ ಓದುವಂಥದ್ದು ಪದಗಳ ಅರ್ಥ, ನಾನಾರ್ಥ, ಸಮಾನಾರ್ಥ. ಹಾಗಾಗಿ ಇವ್ರು ಕೇಳಿದಂಥ ಪ್ರಶ್ನೆ ಬೇರೆ ಎಲ್ರಿಗೂ ಬೇಕಾಗುತ್ತೆ. ಮತ್ತು ನಾನು ಸಾಕಷ್ಟು ಬಾರಿ ಇದ್ರ ಬಗ್ಗೆ ಮಾತಾಡಿದ್ದೀನಿ, ನೀವು ಆ ರೀತಿ ಬಳಸ್ಕೋಬಹುದು ಅಂತ ನನಗನ್ಸುತ್ತೆ. ನಿಮಗೆ ಆ ಟಾಪಿಕ್ಗೆ ಸಂಬಂಧಪಟ್ಟಂತೆ ಏನಾದ್ರು ಡೌಟ್ ಇದ್ರೆ ಬೇಕಾದ್ರೆ ಕೇಳ್ಬೋದು. ಭಾರತೀಯ ಕಾವ್ಯಮೀಮಾಂಸೆ ಅಂದರೆ ಸಂಸ್ಕೃತ ಕಾವ್ಯಮೀಮಾಂಸೆ, ಅದನ್ನು ಅಲಂಕಾರ ಶಾಸ್ತ್ರ ಅಂತಲೂ ಕರೀತಾರೆ. ಅಲ್ಲಿ ಭರತ ಮೊದಲು ಬರ್ತಾನೆ, ಆಮೇಲೆ ಭಾಮ ಬರ್ತಾನೆ. ದಂಡಿ, ರಾಜಶೇಖರ, ಆನಂದವರ್ಧನ, ವಾಮನ, ಅಭಿನವಗುಪ್ತ ಇವ್ರುಗಳಲ್ಲಿ ಕಾಲಾನುಕ್ರಮದಲ್ಲಿ ಗುರುತಿಸಿ ಅಂತ ಕೇಳಿದ್ದಾರೆ. ನೀವು ಸಾಮಾನ್ಯ ಕನ್ನಡಕ್ಕೆ ಓದುವಂಥವ್ರು, ಇವರೆಲ್ಲ ಸಂಸ್ಕೃತ ಕಾವ್ಯಮೀಮಾಂಸಕರು ಅಥವಾ ಭಾರತೀಯ ಕಾವ್ಯಮೀಮಾಂಸಕರು. ಭರತ ಮೊದಲು, ಆಮೇಲೆ ಭಾಮ. ಇಲ್ಲಿ ಅವರಿಬ್ಬರು ಕೊಟ್ಟಿಲ್ಲ, ಇರೋದ್ರಲ್ಲಿ ಕರೆಕ್ಟಾಗಿ ಜೋಡಿಸ್ಬೇಕು ಅಂದಾಗ ವಾಮನ ಮೊದಲು ಬರುವಂಥದ್ದು, ಅಭಿನವ ಗುಪ್ತ ಮತ್ತು ರಾಜಶೇಖರ ಕೊನೆಯಲ್ಲಿ ಬರ್ತಾರೆ. ದಂಡಿ ಎ, ಆಮೇಲೆ ಅಭಿನವ ಗುಪ್ತ. ನಿಮಗೆ ಕೀ ಆನ್ಸರ್ಗಳು ಇದ್ದಾವೆ, ಈ ಥರದವಕ್ಕೆ ಕೀ ಆನ್ಸರ್ಗಳು ನೀವು ಕರೆಕ್ಟಾಗಿ ನೋಡಿಕೊಂಡು ಆನ್ಸರ್ ಮಾಡಬೇಕು.
3 AD. ಮೊದಲು ದಂಡಿ, ಆಮೇಲೆ ವಾಮನ, ಅನಂತರ ಆನಂದವರ್ಧನ, ಆಮೇಲೆ ಅಭಿನವ ಗುಪ್ತ, ಅನಂತರ ರಾಜಶೇಖರ. ರಾಜಶೇಖರ 10ನೇ ಶತಮಾನ. ಇದಕ್ಕೆ ಉತ್ತರ ಸಿ. ದಂಡಿ, ವಾಮನ, ಆನಂದವರ್ಧನ, ಅಭಿನವಗುಪ್ತ, ರಾಜಶೇಖರ. ದಂಡಿಯ ಕೃತಿ ಕಾವ್ಯಾದರ್ಶ, ರಾಜಶೇಖರನ ಕೃತಿ ಕಾವ್ಯಮೀಮಾಂಸೆ, ಆನಂದವರ್ಧನ ಕೃತಿ ಧ್ವನ್ಯಾಲೋಕ, ವಾಮನನ ಕೃತಿ ಕಾವ್ಯಾಲಂಕಾರ ಸೂತ್ರವೃತ್ತಿ, ಅಭಿನವಗುಪ್ತನ ಕೃತಿ ಒಂದು ಅಭಿನವ ಭಾರತಿ. ಆ ಅಭಿನವ ಭಾರತಿ ಭರತನ ನಾಟ್ಯಶಾಸ್ತ್ರಕ್ಕೆ ಬರೆದಂಥ ವ್ಯಾಖ್ಯಾನ ಗ್ರಂಥ. ಎರಡನೇದು ಧ್ವನ್ಯಾಲೋಕ ಲೋಚನ, ಆನಂದವರ್ಧನನ ಧ್ವನ್ಯಾಲೋಕಕ್ಕೆ ಬರೆದಂಥ ವ್ಯಾಖ್ಯಾನ ಗ್ರಂಥ. ದಂಡಿ ಗುಣ ಸಿದ್ಧಾಂತ, ರಾಜಶೇಖರ ಪ್ರತಿಭೆಯನ್ನು ಭಾವಯತ್ರಿ ಮತ್ತು ಭಾವಯತ್ರಿ ಪ್ರತಿಭೆ ಮತ್ತು ಕಾರಯತ್ರಿ ಪ್ರತಿಭೆ ಅಂತ ವಿಭಾಗ ಕ್ರಮ ಮಾಡ್ತಾನೆ. ಆನಂದವರ್ಧನ ಧ್ವನಿ ಸಿದ್ಧಾಂತದ ಪ್ರತಿಪಾದಕ, ಕಾವ್ಯಸಾತ್ಮ ಧ್ವನಿ ಆತನ ಪ್ರಮುಖ ವಿಚಾರ. ವಾಮನ ರೀತಿ ಸಿದ್ಧಾಂತದ ಪ್ರತಿಪಾದಕ, ರೀತಿರಾತ್ಮ ಕಾವ್ಯಸ್ಯ. ಅಭಿನವಗುಪ್ತ ಸಪ್ತವಿಜ್ಞಗಳು ಅಂತ ಒಂದು ಪರಿಕಲ್ಪನೆ ಬರುತ್ತೆ. ಸಪ್ತವಿಜ್ಞಗಳು ಪರಿಕಲ್ಪನೆಯನ್ನು ಬಳಸಿದಂಥವ್ರು. DR Nagaraj ಕನ್ನಡದ ಪ್ರಸಿದ್ಧ ಚಿಂತಕರು. ಅವ್ರ ಕೃತಿಗಳನ್ನ ಕೊಟ್ಟಿದ್ದಾರೆ. ಅಮೃತ ಮತ್ತು ಗರುಡ, ಶಕ್ತಿ ಶಾರದೆಯ ಮೇಳ, ಅಲ್ಲಮಾಪ್ರಭು ಮತ್ತು ಶೈವ ಪ್ರತಿಭೆ, ಸಂಸ್ಕೃತಿ ಕಥನ, ಸಾಹಿತ್ಯ ಕಥನ. ಇವುಗಳನ್ನು ಅನುಕ್ರಮವಾಗಿ ಗುರುತಿಸಿ. ಅಂದರೆ ಇವೆಲ್ಲ ಇನ್ನು ಸಾಮಾನ್ಯ ಕನ್ನಡದಲ್ಲಿ ಈ ಮಾದರಿಯ ಪ್ರಶ್ನೆಗಳು ಬರ್ತಿಲ್ಲ, ಮುಂದೆ ಬರ್ಬೋದು. ಈಗ ಕೆಸೆಟ್ಟು ನೆಟ್ಟಲ್ಲಿ ಬರ್ತಿದ್ದಾವೆ. ಸಾಮಾನ್ಯ ಕನ್ನಡಕ್ಕೆ ಹೋದವರು ಇವುಗಳೆಲ್ಲ DR Nagaraj ಅವರ ವಿಮರ್ಶಾ ಕೃತಿಗಳು ಅಂತ ನೋಟ್ ಮಾಡ್ಕೊಳ್ಳಿ. ಶಕ್ತಿ ಶಾರದೆ ಮೇಳ ಸಂಶೋಧನಾ ಕೃತಿ, ಅವರು PhD ಮಹಾಪ್ರಬಂಧ, ಕನ್ನಡ ಕಾವ್ಯದಲ್ಲಿ 4 ವಸ್ತುಗಳು ಅಂತ ಆ ನಂತರ ಶಕ್ತಿ ಶಾರದೆಯ ಮೇಳ ಅನ್ನುವಂಥ ಹೆಸರಲ್ಲಿ ಪ್ರಕಟ ಮಾಡ್ತಾರೆ. ಈ ಸಾಹಿತ್ಯ ಕಥನಕ್ಕೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಬರುತ್ತೆ. ಮತ್ತು ಹೆಸರುಗಳು ಅಮೃತ ಮತ್ತು ಗರುಡ ಇವೆಲ್ಲ ವಿಮರ್ಶಾ ಕೃತಿಗಳು ಅಂತ ಗೊತ್ತಾಗಲ್ಲ, ಯಾವುದೋ ಕವನ ಸಂಕಲನ ಅನಿಸುತ್ತೆ, ನೀವು ನೋಟ್ ಮಾಡ್ಕೊಳ್ಳಿ. ಮತ್ತು ಇವತ್ತಿನ ಕ್ಲಾಸಲ್ಲಿ ನಿಮಗೇನಾದ್ರು ಡೌಟ್ಗಳಿದ್ರೆ ಕೇಳಿ. ನಮಸ್ತೆ, ನಿಮ್ಮ ಲೈವ್ ಕ್ಲಾಸನ್ನು ಸಮರ್ಥ ಅಕಾಡೆಮಿನಲ್ಲಿ ಆಪಲ್ಲಿ ಹೇಗೆ ಕೇಳಬೇಕು ಅಂತ ಸದ್ಯಕ್ಕೆ ಸ್ವಲ್ಪ ತಾಂತ್ರಿಕ ತೊಂದರೆ ಆಗಿದೆ, ಅದನ್ನು ಸರಿಪಡಿಸಿದ್ಮೇಲೆ ತಿಳಿಸ್ತೀನಿ. ಅದನ್ನು ಇನ್ಸ್ಟಾಲ್ ಮಾಡಿಕೊಂಡು ಕ್ಲಾಸ್ ಕೇಳ್ಬೋದಷ್ಟೇ. Sir 5th to 10th grammar class ಮಾಡಿ ಫ್ರೀ ಯೂಟ್ಯೂಬ್ನಲ್ಲಿ. ಈಗಾಗಲೇ 25-26 ಕ್ಲಾಸ್ ಮಾಡಿದ್ದೀನಿ, ನೋಡಿ ಯೂಟ್ಯೂಬಲ್ಲಿದೆ, ಸಾಧ್ಯ ಆದರೆ ಕಂಟಿನ್ಯೂ ಮಾಡ್ತೀನಿ. ಇವತ್ತಿನ ಕ್ಲಾಸಿಗೆ ಸಂಬಂಧಪಟ್ಟಂತೆ ಏನಾದ್ರು ಡೌಟ್ಸ್ ಇದ್ದರೆ ನೀವು ಕೇಳ್ಬೋದು. ಡೌಟ್ಸ್ ಇಲ್ಲ ಅಂದರೆ ಟೆಲಿಗ್ರಾಮ್ ಚಾನಲಲ್ಲಿ ನೀವು ಸರ್ಚ್ ಮಾಡಿ, ಅಲ್ಲಿ ನಿಮಗೆ ಕ್ವಶನ್ ಪೇಪರ್ ಮತ್ತು ಕೀ ಆನ್ಸರ್ ಸಿಗ್ತವೆ. ಕ್ಲಾಸ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ನಿಮ್ಮ ಸ್ಟೇಟಸ್ಗೆ ಹಾಕ್ಕೊಳ್ಳಿ. ಸೋಷಿಯಲ್ ಮೀಡಿಯಾದಲ್ಲಿ ನೀವೇನಾದ್ರು ಅಡ್ಮಿನ್ ಆದರೆ ಅಲ್ಲೊಂದು ನನ್ನ ಕ್ಲಾಸ್ಗಳ ಬಗ್ಗೆ ನೀವು ಶೇರ್ ಮಾಡ್ಕೋಬೋದು. ಎಲ್ರಿಗೂ ಧನ್ಯವಾದಗಳು.